ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಈಗ ಸೆಕೆಂಡ್ ಪಿ ಯು ಸಿದು ಟೆಂತ್ ಇಂದು ಅಡ್ಮಿಷನ್ ತಗೊಳ್ತಾ ಇದೀವಿ. ಡಿಸೆಂಬರ್ಗೆ ಅವರಿಗೆ ಎಲ್ಲರಿಗೂ ಸಹ ಕರೆಸ್ಪಾಂಡಿಂಗ್ ಆಗಿ ಎಕ್ಸಾಮ್ ಬರೆಸ್ತಾ ಇದೀವಿ. ಫ್ರೆಂಡ್ಸ್, ನಿಮಗೆ ಯಾರೆಲ್ಲ ಫೇಲ್ ಆಗಿದ್ದೀರಾ, ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ನ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿ. ಟೆಂತ್ ಪಿ ಯು ಫೇಲ್ ಆಗಿರೋರಿಗೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಟ್ಟು ನಿಮಗೆ ನೆಕ್ಸ್ಟ್ ನಿಮ್ಮ ಫ್ಯೂಚರ್ ಗೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ ಒಳ್ಳೇದಾಗುತ್ತೆ ಅಂತ ನಾನ್ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಗವರ್ನಮೆಂಟ್ ಬೋರ್ಡ್ ಅಲ್ಲೇ ಎಕ್ಸಾಮ್ ಬರೀತೀರಾ, ಪ್ರತಿಯೊಬ್ರು ಸಹ ಗವರ್ನಮೆಂಟ್ ಬೋರ್ಡ್ ಅಲ್ಲೇ ಎಕ್ಸಾಮ್ ಬರ್ದು ನೆಕ್ಸ್ಟ್ ಫ್ಯೂಚರ್ ನ ನೀವು ತಗೊಳ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನನ್ನ ಟೀಮ್ ನಂಬರ್ಸ್ ಫೋನ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಅಂಡ್ ಚಿಕ್ಕಮಂಗ್ಳೂರಲ್ಲಿರೋ ಅಂತ ಜೆಸಿ ಗ್ರೂಪ್ ಡಾಟ್ ಕಾಂ ನ ವಿಸಿಟ್ ಮಾಡಿ. And YouTube channel and Facebook page and Instagram page and local app Just Dial ಎಲ್ಲರಲ್ಲೂ ಸಹ ನಮ್ಮ ಟೀಮ್ ಮೆಂಬರ್ಸ್ ಫೋನ್ ನಂಬರ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.